Hi friends, semi Patiala pant ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಸೊ ನಾನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಡಬಲ್ ಫೋಲ್ಡ್ ಇರೋದು, ಅದೇ ಮುಂದ್ಗಡೆ ಬಿಡಿ ಬಿಡಿ ಇರೋದು ಮುಂದೆಗಡೆ ಕಾಣಿಸಿ ಈ ಕಡೆ ಕಾಣಿಸುತ್ತೆ. ಸೊ ನಾ ನಮ್ಮ ನಮ್ಮ ಕಡೆ ಇರೋದು ಫುಲ್ ಫೋಲ್ಡಿಂಗ್ ಆಗಿರುತ್ತೆ ಫ್ರೆಂಡ್ ಅದು. ಸೊ ನೋಡಿ ಸರಿಯಾಗಿ ಇಟ್ಕೊಳ್ಳಿ. ಮತ್ತು ಅದು ನಿಮ್ಗೆ ತೋರಿಸಿಲ್ಲ ನಾನು ಹೆಂಗೆ ಫೋಲ್ಡ್ ಮಾಡೋದು ಅಂತ ಹೇಳಿ, ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಇವಾಗ ಮತ್ತೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ತ್ರೀ ಇಂಚ್ ತ್ರೀ ಇಂಚ್ ಕೆಳಗಡೆ ಬಾಟಮ್ ಹತ್ರ ಮಾಡ್ಕೊಂಡು, ಮತ್ತು ಉದ್ದ ಎಷ್ಟಿದೆ ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಈ ಕಡೆ ಈ ಕಡೆ ಕಾರ್ನರಲ್ಲಿ ಬಂದು ಕ್ರಾಚ್ ಅಂದರೆ ನಾವು ಸೀಟ್ ಕೂತ್ಕೋತೀವಲ್ಲ ಅಲ್ಲಿ ಎಷ್ಟು ಬರುತ್ತೆ ಅಂತ ನೋಡಿ, ಅಲ್ಲಿ ನೈನ್ ಇಂಚ್ ಬರುತ್ತೆ. ಸೊ ನೈನ್ ಇಂಚ್ಗೆ ನಾನು ಒನ್ ಇಂಚ್ ಸೇರಿಸಿ ನಾನು ಮಾರ್ಕ್ ಮಾಡಿದ್ದೀನಿ ಫ್ರೆಂಡ್ ನಾನು. ಸೊ ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಮತ್ತೆ ಅದು ನೋಡ್ಕೋತಾ ಇದ್ದೀನಿ ತೋರ್ಸೋಕ್ಕಷ್ಟೇ. ಮತ್ತು ಇವಾಗ ಟ್ವೆಂಟಿ ತ್ರೀ ಇಂಚಸ್ ಇಪ್ಪತ್ತ್ಮೂರು ಇಂಚಷ್ಟು ಬರುತ್ತೆ ನಮಗೆ. ಇವಾಗ ಪ್ಯಾಂಟದ್ದು ನಾವು ಅಗಲ ತೊಗೋತೀವಲ್ಲ, ಫ್ರಿಲ್ಲೆಲ್ಲ ಇಡ್ತೀವಲ್ಲ, ಅಲ್ಲಿ ನಿಮಗೆ ಅಲ್ಲಿ ಟ್ವೆಂಟಿ ತ್ರೀ ಬರುತ್ತೆ. ನಾನು ಚೆಕ್ ಮಾಡಿದ್ದೀನಿ, ನಾನು ಕಸ್ಟಮರ್ದು ಪ್ಯಾಂಟು ನನಗೆ ಸ್ಟಿಚಿಂಗ್ ಮಾಡೋಕೆ ಕೊಟ್ಟಿದ್ದರು, ಡ್ರೆಸ್ ಸ್ಟಿಚಿಂಗ್ ಮಾಡಿಕೊಡಿ ಅಕ್ಕ ಅಂತೇಳಿ ಕೊಟ್ಟಿದ್ದರು ನಮ್ಗೆ ಗೊತ್ತಿರೋರು. ಸೊ ಅದಕ್ಕೆ ಅದು ಮೇಲ್ಗಡೆ ನಿಮ್ಗೆ ಟ್ವೆಂಟಿ ತ್ರೀ ಬರುತ್ತೆ. ನಮಗೆ ಉದ್ದ ಎಷ್ಟು ಬರುತ್ತೆ ಪ್ಯಾಂಟ್ ಇಟ್ಕೊಂಡು ನೋಡ್ಕೊಳ್ಳಿ. ಮತ್ತು ನಮಗೆ ಅಗಲ ಬರುತ್ತಲ್ಲ ಸೀಟ್ ಹತ್ರ, ಅಲ್ಲಿ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ನಮಗೆ ಫ್ರಿಲ್ಲಿಂಗ್ ಎಲ್ಲ ಬೇಕಾಗುತ್ತೆ. ಅದು ನೀವು ಎಷ್ಟು ಜಾಸ್ತಿ ಫ್ರಿಲ್ಲಿಂಗ್ ಬೇಕು ಅಂದರೆ ಫುಲ್ಲು ಇಟ್ಕೊಳ್ಳಿ, ಏನಾಗೋದಿಲ್ಲ, ಫ್ರಿಲ್ಲಿಂಗ್ ಹೋಗುತ್ತೆ. ಸುಮ್ಮನೆ ಚಿಕ್ಕದಿದ್ರೆ ಸುಮ್ಮನೆ ಬಟ್ಟೆ ವೇಸ್ಟ್ ಅಲ್ವಾ ಅದು ಇದು ಮಾಡಿಕೊಂಡ್ರೆ. ಸೊ ಅದಕ್ಕೆ ನಾನು ಫಿ ಎಷ್ಟು ಬರುತ್ತೋ ಅಷ್ಟೇ ಇಟ್ಟಿದ್ದೀನಿ, ಟ್ವೆಂಟಿ ತ್ರೀ ಇಂಚಸ್ ಬರುತ್ತೆ ಅದು. ಸೊ ಅಷ್ಟೇ ಇಟ್ಟಿದ್ದೀನಿ. ಮತ್ತು ಕ್ರಾಚದು ಟೆನ್ ಇಂಚ್ ಬರುತ್ತೆ ನನಗೆ, ಅಂದರೆ ಒಟ್ಟು ಅದು ನೈನ್ ಇಂಚ್ ಬರುತ್ತೆ, ಒನ್ ಇಂಚ್ ಸೇರಿಸಿ ಇಟ್ಟಿದ್ದೀನಿ ನಾನು. ಅಂದರೆ ಮಾರ್ಜಿನ್ಗೆ ಹೋಗುತ್ತೆ, ಮೇಲ್ಗಡೆ ಒಂದು ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ನಮಗೆ ಸ್ಟಿಚಿಂಗ್ ಬೇಕಾಗುತ್ತಲ್ಲ ಅಲ್ಲಿ ಸ್ವಲ್ಪ ಹೋಗುತ್ತೆ. ಮತ್ತು ನಾನು ಬಾಟಮ್ ಹತ್ರ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಕ್ರಾಸಾಗಿ ಸ್ವಲ್ಪ ಮಾಡ್ಕೊಳ್ಳಿ, ನಾವು ಕಟ್ಟಿಂಗ್ ಎಲ್ಲ ಮಾಡೋಕ್ಕೆ ಸರಿಯಾಗುತ್ತೆ ಅವಾಗ ಅದು. ಮತ್ತು ಮಾರ್ಕರ್ ಈ ಥರ ಸ್ಕೇಲ್ ತೊಗೊಳ್ಳಿ ಫ್ರೆಂಡ್, ನಿಮಗೆ ಡ್ರೆಸ್ ಕಟ್ಟಿಂಗ್ ಮಾಡೋಕ್ಕೂ ಯೂಸ್ ಆಗುತ್ತೆ. ಈ ಥರ ಶೇಪೆಲ್ಲ ಮಾಡ್ಕೋಬೇಕು ಅಂದರೆ ಈ ಥರ ಸ್ಕೇಲ್ ಯೂಸ್ ಆಗುತ್ತೆ. ಸೊ ತಂದು ಇಟ್ಕೊಳ್ಳಿ, ಫೈಬರಲ್ಲೂ ಬರುತ್ತೆ, ಮರದ್ದು ಬರುತ್ತೆ. ಸೊ ಫೈಬರ್ ಆದರೆ ಸ್ವಲ್ಪ ಅಂದರೆ ಬಾಳಿಕೆ ಬರುತ್ತೆ, ಅದು ಸ್ವಲ್ಪ ಮರದ್ದೆಲ್ಲ ಸ್ವಲ್ಪ ಬೇಗ ಹೋಗ್ಬಿಡುತ್ತೆ. ನಾನು ತಂದು ಇಟ್ಕೊಂಡಿದ್ದೀನಿ, ಒಂದು ಎರಡು ಸರಿ ತೊಗೊಂಡೆ, ಅದು ಸ್ವಲ್ಪ ಹೋಗಿತ್ತು ಕೆಳಗಡೆ ಬಿಡಿಸಿ ಎಲ್ಲ ಇದು ಮಾಡಿಕೊಂಡು. ಫೈಬರ್ ಆದರೆ ತುಂಬ ಯೂಸ್ ಆಗುತ್ತೆ. ಮತ್ತು ಈ ಥರ ಎರಡು ಕಡೆಯೂ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್, ಅದು ಡಬಲ್ ಫೋಲ್ಡಿಂಗ್ ತೋರಿಸ್ತಾ ಇದ್ದೀನಲ್ಲ ಆ ಥರ ಫೋಲ್ಡಿಂಗ್ ಹೋಗುತ್ತೆ. ಅಂದರೆ ತುಂಬ ಬಟ್ಟೆಗಳಲ್ಲಿ ಜಾಸ್ತಿ ಬಟ್ಟೆ ಇರೋದಿಲ್ಲ, ನಾವು ಒಂದು ಇಂಚು ಒಂದು ಕಾಲು ಇಂಚು ಬಿಟ್ಕೋಬೇಕಾಗುತ್ತೆ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಬೇಕಾದ್ರೆ ಇದು ಮಾಡ್ಕೋ, ಇಲ್ಲ ಕ್ಯಾನ್ವಾಸು ತೊಗೊಂಡು ನಾವು ಹಂಗೆ ಉಲ್ಟಾ ಮಾಡ್ಕೊಂಡು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಅದು. ಇದು ಕ್ಯಾನ್ವಾಸ್ ಹಾಕ್ತೀನಿ ನಾನು, ಬಟ್ಟೆ ಉಳ್ದಿಲ್ಲ ಅಂತೇಳಿ ನಂದು ಎರಡು ಫೋಲ್ಡಿಂಗ್ ಅಷ್ಟು ಬಟ್ಟೆ ಬಿಟ್ಕೊಂಡಿದ್ದೀನಿ ಕೆಳಗಡೆ ಬಾಟಮ್ ಹತ್ರ. ಮತ್ತು ಮಾರ್ಕೆಲ್ಲ ಮಾಡ್ಕೊಂಡಿದ್ದೀನಿ, ಅದು ಕಟ್ಟಿಂಗ್ ಮಾಡ್ಕೋಬೇಕು ಇವಾಗ ಅದು.
ನಮ್ಮದು ನೇಪ ಪಟ್ಟಿವರೆಗೂ ಕೆಳಗಡೆ ಅಲ್ಲಿಂದ ಎಷ್ಟು ಬರುತ್ತೆ ನೋಡಿಕೊಂಡು ನಿಮಗೆ ಮಾರ್ಜಿನ್ಗೆ ನಮ್ಗೆ ಎಷ್ಟು ಬೇಕೋ ಬಟ್ಟೆ ಫೋಲ್ಡಿಂಗ್ಗೆ ಒಂದು ಒಂದೂವರೆ ಒಂದು ಮೂರು ಬಟ್ಟೆ ಜಾಸ್ತಿ ಇದ್ದರೆ ಬಿಟ್ಕೊಳ್ಳಿ ಒಂದು ಮೂರು ಇಂಚಷ್ಟು, ಇಲ್ಲ ಅಂದರೆ ಒಂದೂವರೆ ಇಂಚ್ ಬಿಟ್ಕೊಳ್ಳಿ ಸಾಕಾಗುತ್ತೆ. ಬಿಟ್ಕೊಂಡು ಇವಾಗ ನಾನು ಸೊ ಒಂದು ಕ್ಯಾಮ್ರಾ ಸ್ವಲ್ಪ ಸರಿ ಮಾಡ್ತೀನಿ, ಸರಿ ಇದೆಯಾ ಇಲ್ಲ ಅಂತ ನೋಡೋಕೆ ಚೆಕ್ ಮಾಡ್ತಾಯಿದ್ದೆ. ಹಾಗಾಗಿ ಮಧ್ಯೆ ಬರಬೇಕಾಗಿತ್ತು ಅಷ್ಟೇ. ಸೊ ಕಟ್ ಮಾಡ್ಕೋಬೇಕು ಫ್ರೆಂಡ್, ನಾನು ಕಟ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ನೀವು ಒಂದ್ಸಲ ಬೇಕಾದ್ರೆ ಚೆಕ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಹ್ಞೂ ಓಕೆ, ಮೇಲ್ಗಡೆ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಕಟ್ ಮಾಡ್ಕೊಂಡು ಈ ಥರ ಮತ್ತು ಕೆಳಗಡೆ ಬಾಟಮ್ ಹತ್ರನೂ ಅಷ್ಟೇ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೋಬೇಕು. ನಾನು ಆವಾಗೇ ಬಿಟ್ಕೊಂಡಿಲ್ಲ, ಮಾರ್ಕ್ ಮಾಡ್ಬೇಕಾದ್ರೆ ಬಿಟ್ಟಿರಲಿಲ್ಲ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಬಟ್ ಆ ಸ್ಟಿಚಿಂಗ್ ಎಲ್ಲ ಹೋಗುತ್ತೆ ಅದಲ್ವ, ಅದಕ್ಕೆ ಫೋಲ್ಡಿಂಗ್ ಮಾಡ್ಕೋಬೇಕಾದ್ರೆ ನಮ್ಮ ಕಡೆ ಫೋ ಫುಲ್ ಫೋಲ್ಡಿಂಗ್ ಆಗಿರುತ್ತೆ, ಆ ಥರ ಬರಬೇಕು. ಮುಂದ್ಗಡೆ ನಮಗೆ ಅಂದರೆ ಓಪನ್ ಆಗುತ್ತೆ, ಅದು ಫೋಲ್ಡಿಂಗ್ ಆಗಿರೋದು ಆ ಥರ ಇರಬೇಕು. ಸೊ ನಾನು ನಿಮ್ಗೆ ಅದನ್ನು ಹೇಳಿರಲಿಲ್ಲ ನಾನು. ಆ ಥರ ನೋಡಿ ಫಸ್ಟ್ ಫೋಲ್ಡ್ ಮಾಡ್ಕೊಳ್ಳಿ. ಆಪೋಸಿಟ್ಟು ಅಂದರೆ ನಮ್ಮ ಕೂತ್ಕೊಂಡಿರೋ ಕೆಳಗಡೆ ಈ ಕಡೆ ಸೈಡ್ಗೆ ಅಲ್ಲಿ ನಮಗೆ ಫೋಲ್ಡಿಂಗ್ ಅಂದರೆ ಫೋಲ್ಡಿಂಗ್ ಆಗಿರುತ್ತೆ, ಬಟ್ ಬಟ್ಟೆಗಳ ಏನು ಕಾಣಿಸೋದಿಲ್ಲ. ಮುಂದ್ಗಡೆ ಮುಂದ್ಗಡೆ ಆಪೋಸಿಟ್ ನಾನು ಆ ಕಡೆ ಸೈಡ್ಗೆ ನಾನು ಕಟ್ ಮಾಡ್ತೀನಲ್ಲ, ಆ ಕಡೆ ಎಲ್ಲ ಬಿಡಿ ಬಿಡಿ ಥರ ಇರುತ್ತೆ. ಸೊ ಆ ಥರ ಮಾಡ್ಕೊಂಡು ಮಾಡ್ಕೊಳ್ಳಿ. ಸೊ ಇದು ಕಟಿಂಗ್ ಮಾಡಿ ಆಯಿತು ಫ್ರೆಂಡ್. ಇವಾಗ ನೇಪ ಪಟ್ಟಿನೂ ಕಟ್ ಮಾಡ್ಕೋಬೇಕು. ಇದು ನಾನು ಎಕ್ಸ್ಟ್ರಾ ಸ್ವಲ್ಪ ಬಟ್ಟೆ ಇತ್ತಲ್ಲ ಅದನ್ನು ಕಟ್ ಮಾಡ್ಕೋತಿದ್ದೀನಿ. ಅದು ಸ್ವಲ್ಪ ಐರನ್ ಮಾಡಿರಲಿಲ್ಲ ಕೆಳಗಡೆ, ನಾನು ಸರಿಯಾಗಿ ಅಬ್ಸರ್ವ್ ಮಾಡಿರಲಿಲ್ಲ ಅದನ್ನು. ಸೊ ಅದಕ್ಕೆ ಇವಾಗ ಎಕ್ಸ್ಟ್ರಾ ಬಟ್ಟೆ ಇದೆ ನೋಡಿ, ದಾರ ದಾರ ಥರ ಬರ್ತಿದೆ, ಅದನ್ನು ಎಕ್ಸ್ಟ್ರಾ ಕಟ್ ಮಾಡ್ಕೋತಿದ್ದೀನಿ ಅಷ್ಟೇ. ಮತ್ತು ಕೆಳಗಡೆನೂ ಸ್ವಲ್ಪ ಕಟ್ ಮಾಡ್ಕೋಬೇಕು. ಅದು ಅದು ಸ್ಟ್ರೈಟಾಗಿ ಕಟ್ ಮಾಡೋದು, ಡಬಲ್ ಫೋಲ್ಡಿಂಗ್ ಇದೆಯಲ್ಲ ಕೆಳಗಡೆದು, ಸೊ ಅದನ್ನು ಫೋಲ್ಡ್ ಮಾಡಿ ಅದು ಸ್ವಲ್ಪ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ ಅದನ್ನು ತೆಗಿಬೇಕಾಗುತ್ತೆ. ನೀವು ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್. ಅದು ಏನಾದ್ರು ಸರಿಯಾಗಿ ಬಟ್ಟೆ ಇದಾಗಲಿಲ್ಲ ಅಂದರೆ ಸ್ವಲ್ಪ ಐರನ್ ಮಾಡ್ಕೊಳ್ಳಿ ಅದನ್ನು, ಅವಾಗ ನೀಟಾಗಿ ಬರುತ್ತೆ. ಮತ್ತು ನನ್ನ ಮಗ ಎಲ್ಲ ಬರ್ತಾ ಇರ್ತಾನೆ, ಡಿಸ್ಟರ್ಬ್ ಮಾಡ್ತಾ ಇರ್ತಾ ಅವಾಗ ಅವಾಗ ಬಂದ್ಬಿಟ್ಟು. ತುಂಬ ಸರಿ ವಿಡಿಯೋ ಮಾಡಿದ್ದೆ, ಬಂದಾಗೆಲ್ಲ ಏನಾದ್ರು ಮಾಡ್ತಾನೆ ಇರ್ತಾನೆ. ಇದು ತರ್ಡ್ ಟೈಮ್ ಏನೋ ಮಾಡ್ತಾ ಇರೋದು ನಾನು ವೀಡಿಯೋ. ಮತ್ತು ತೆಗೆದು ತೆಗೆದು ಮಾಡ್ತಾಯಿದ್ದೆ ಸ್ವಲ್ಪ ಸ್ವಲ್ಪನೇ. ಸೊ ಇವಾಗ ನೇ ಇವಾಗ ನೇಪ ಪಟ್ಟಿ ಅಂದರೆ ಇವಾಗ ನಾವು ವ್ಯಾಕ್ಸ್ ಪಟ್ಟಿ ಅಂತಲೂ ಕರಿಬೋದು. ಅದು ಎಷ್ಟು ನಮ್ಗೆ ಎಷ್ಟು ಬೇಕೋ ಅದನ್ನು ಹಂಗೆ ಇಟ್ಕೊಳ್ಳಿ. ನಮಗೆ ಪ್ಯಾಂಟ್ ಕೊಟ್ಟಿರ್ತಾರಲ್ವ, ಅದನ್ನು ಹಂಗೆ ಇಟ್ಕೊಂಡು ನಮ್ಗೆ ಒಂದು ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ ಬಟ್ಟೆನ. ನಮಗೆ ನಾವು ಲಾಡ ಹಾಕ್ತೀವಲ್ಲ, ಅಲ್ಲಿಗೆ ಡಬಲ್ ಫೋಲ್ಡಿಂಗ್ ಹೋಗುತ್ತಲ್ಲ, ಅದಕ್ಕೆ ನಾನು ಎಕ್ಸ್ಟ್ರಾ ಒನ್ ಅದೇ ಒನ್ ಇಂಚ್ ತೊಗೊಂಡಿದ್ದೀನಿ. ಮತ್ತು ಫೋಲ್ಡಿಂಗ್ ಬೇಕಾಗುತ್ತೆ, ನಾವು ಲಾ ಲಾಡ ಹಾಕ್ತೀವಲ್ಲ ಅಲ್ಲಿಗೆ. ಇದು ಮಾರ್ಜಿನ್ ಇದೆ ಅಂತೇಳಿ ಒಂದು ಇಂಚ್ ತೊಗೋತಿದ್ದೀನಿ ಅಷ್ಟೇ, ನಾನು ಎಕ್ಸ್ಟ್ರಾ ಏನು ತೊಗೊಂಡಿಲ್ಲ. ಒಂದೂವರೆ ಇಂಚ್ ತೊಗೋಬೇಕಾಗುತ್ತೆ, ಮಾರ್ಜಿನ್ ಎಲ್ಲ ಇಲ್ಲ, ಅದು ಬಟ್ಟೆ ಏನೋ ಬಿಟ್ಕೊಳ್ಳಲ್ಲ, ಅದು ಬಿಟ್ಕೊ ಬಿಟ್ಕೊಳ್ಳುತ್ತೆ ಅಂತಂದರೆ ಒಂದೂವರೆ ಇಂಚ್ ತೊಗೋಬೇಕಾಗುತ್ತೆ, ಇಲ್ಲ ಅಂದರೆ ಸಾಕು ಒಂದು ಇಂಚೇ. ಮತ್ತು ಕೆಳಗಡೆ ಉದ್ದ ಕಮ್ಮಿ ಆಗಿದೆ ಅದು.
ಅದಕ್ಕೆ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ. ಮತ್ತು ಅದನ್ನು ಕಟ್ ಮಾಡ್ಕೋತೀನಿ ಇವಾಗ. ಆ ಥರದ ಒಂದೆರಡು ಪೀಸ್ ಕಟ್ ಮಾಡಿ ಇಟ್ಕೋಬೇಕು. ಉಳ್ದಿರೋದನ್ನ ಕಟ್ ಮಾಡಿ ರಿಮೂವ್ ಮಾಡ್ತೀನಿ ಫ್ರೆಂಡ್ ಉಳ್ಕೆದು. ನೀವು ಆ ಥರ ನೋಡಿ ಮಾಡ್ಕೊಳ್ಳಿ. ಮತ್ತು ಲಾಡಾಗೂ ಬೇಕಾಗುತ್ತೆ ಸ್ವಲ್ಪ ಬಟ್ಟೆ, ಅದನ್ನು ಕಟ್ ಮಾಡ್ಕೋಬೇಕು. ಇವಾಗ ಅದು ಕಟ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ ಅದಕ್ಕೆ ನೀವು ಆ ಥರ ನೋಡ್ಕೊಂಡು ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು ನೀಟಾಗೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಹೊಲಿಯೋಕ್ಕೆ ಬೇಗ ಬೇಗ ಸಿಗುತ್ತೆ. ಸುಮ್ಮನೆ ಆ ಕಡೆ ಈ ಕಡೆ ಒಂದು ಬಿಸಾಕೋದೆಲ್ಲ ಬೇಡ, ಎಲ್ಲ ಒಂದೇ ಕಡೆ ಹಾಕಿ ಕಟ್ಟಿ ಇಟ್ಕೋಬೇಕು. ಬೇಗ ಹೊಲಿಯೋಕ್ಕೂ ನಮಗೆ ಈಸಿ ಆಗುತ್ತೆ. ಎಲ್ಲ ಒಂದು ಸೈಡ್ ಪಕ್ಕದಲ್ಲಿ ಏನಾದರೂ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಒಂದು ಕಡೆ ಇಟ್ಕೊಂಡು ಮಾಡ್ಕೊಳ್ಳಿ. ಕೆಳಗಡೆ ಬೀಳಿಸೋದೆಲ್ಲ ಮಾಡ್ತಾಯಿದ್ರೆ ನಮಗೆ ಸಿಗೋದಿಲ್ಲ, ಅವಾಗ ಅಲ್ಲಿ ಇಲ್ಲಿ ಹೋಗ್ತಿರುತ್ತೆ, ಹುಡುಕ್ತಾ ಇರ್ತೀವಿ. ಸೊ ಅದಕ್ಕೆ ನೋಡಿಕೊಂಡು ಹುಷಾರಾಗೆಲ್ಲ ಎತ್ತಿಟ್ಕೊಳ್ಳಿ ಚಿಕ್ಕ ಚಿಕ್ಕ ಪೀಸ್ಗಳು. ಎರಡು ಕಟ್ ಮಾಡ್ಕೋತಿದ್ದು ನಾನು ನಿಮ್ಗೆ ಹೇಳಿದ್ನಲ್ಲ ಒಂದು ಇಂಚ್ ಕಮ್ಮಿ ಇದೆ ಅಂತೇಳಿ, ಒಂದು ಇಂಚ್ ಕಮ್ಮಿ ಇದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ ನಾನು. ಅದು ಕಟ್ಟಾಗಿದೆ. ಎಕ್ಸ್ಟ್ರಾ ನಿಮಗೆ ಇವಾಗ ಲಾಡ ಲಾಡಕ್ಕೆ ಬೇಕಲ್ಲ, ಅದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಅದು ಕಟ್ ಮಾಡಾಯಿತು. ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂದರೆ ಇನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೋಬೋದು ಫ್ರೆಂಡ್ ನಾವು. ಮತ್ತು ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ಒಂದು ಕಡೆ ಹಾಕಿಟ್ಕೊಳ್ಳಿ. ನಾನು ನಿಮ್ಗೆ ಆವಾಗೇ ತೋರಿಸಿದ್ನಲ್ಲ, ಅದು ಹೊರಗಡೆ ಹಾಕಿಟ್ಕೊಳ್ಳಿ ಅದನ್ನು. ಓಕೆ ಫ್ರೆಂಡ್, ಇವಾಗ ನಾನು ಮಾಡೋ ವೀಡಿಯೋಗಳು ನಿಮಗೆ ಏನಾದರೂ ಇಷ್ಟ ಆಗಿದರೆ, ಇನ್ನೂ ಚೆನ್ನ ಚೆನ್ನಾಗಿ ವೀಡಿಯೋಗಳು ಮಾಡಬೇಕು ಅಂದರೆ, ಸೊ ನಾನು ಇದೇ ಥರ ವೀಡಿಯೋ ಮಾಡಬೇಕಂದ್ರೆ ಸಪೋರ್ಟ್ ಮಾಡಿ ಫ್ರೆಂಡ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much friend.